ಹಾಯ್, ಗುಡ್ ಮಾರ್ನಿಂಗ್. ಹೇಗಿದ್ದೀರೆಲ್ಲರೂ? ಆಫ್ಟರ್ ಲಾಂಗ್ ಟೈಮ್ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ ಬನ್ನಿ ಗಾಯ್ಸ್. ಹಾಯ್ ಗಾಯ್ಸ್. ರಿಕ್ಷಾನೆ ಅವಳು ಅದ್ಲು ಪುಣ್ಣಿಮಾ. ಯಾವಾಗ ಸ್ಕೂಲ್ ಸ್ಟಾರ್ಟ್ ಆಗಲಿಲ್ಲ ಅಂತ ಅನಿಸ್ತಾ ಇತ್ತು ನನಗೆ. ಅದರ ಜೊತೆಗೆ ಹಬ್ಬ ಕೂಡ ಬರ್ತಾ ಇದೆ ಅಲ್ವಾ? ನಾವು ಈ ವರ್ಷ ಸಿಂಪಲಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡಬೇಕು ಅಂತ ಇದ್ದೀವಿ. ಯಾಕಂದರೆ ಸ್ಕೂಲ್ ಫೀಸು ಅದು ಇದು ಅಂತ ಹೇಳ್ಬಿಟ್ಟು ಕಷ್ಟ ಆಗ್ತಾ ಇದೆ. ಸೊ ಹಾಗಾಗಿ ಮತ್ತು ಅದು ಅಲ್ಲದೆ ಸ್ವಲ್ಪ ಇವತ್ತು ಹೊರಗಡೆ ಹೋಗೋಕ್ಕಿದೆ, ಸ್ಕೂಲ್ಗೂ ಹೋಗೋಕ್ಕಿದೆ. ಅವಳ ಫೀಸು ಮತ್ತು ಬುಕ್ಸು, ಯೂನಿಫಾರ್ಮ್ ಎಲ್ಲ ಆಗಬೇಕು. ಅದನ್ನೆಲ್ಲ ಇವತ್ತು ಹೋಗಿ ತರೋಣ ಅಂತ ಇದ್ದೀನಿ. ಮತ್ತು ಗ್ರೋಸರಿ ಎಲ್ಲ ಖಾಲಿ ಆಗಿಬಿಟ್ಟಿದೆ ಮನೆಯಲ್ಲಿ, ಅದನ್ನು ತರಬೇಕು ಅಂತ ಇದ್ದೀನಿ. ಹಾಗೆ ಇವತ್ತು ಹೋಗ್ಬಿಟ್ಟು ಬರೋಣ. ಮೊದಲು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೋಗೋದು. ಶೂ ಇಟ್ಟೆ, ಶೂ ಇಟ್ಟೆ ಉಂಟು. അവിടെ അവിടെ ಉಂಟು ಕಂಡಿಲ್ಲ ನೋಕುಲು.
ಇಲ್ಲ.
ನೋಕು ಸರಿ. ಆಯ್ತಲ್ಲೇ ಬಿಗ್ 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 ಇಡು ಪೋಯ್ನ ಮಳೆ ಬಂದೆ ಬಂಗವಿನೆ.
ಮಳೆ ಬಂದು
ಕೊಡ ಗಾಡ್ಲು ಕೊಂಡೆ എങ്ങനെ കൊണ്ടുണ്ട് ಗಾಡ್ಲು ಕೊಡೆ പിടിച്ചോണ്ട് ಹಾ. പോയാ? പോയി. മിററിൽ എത്ര മണ്ണുണ്ട്. ಕಾಣಲ್ಲ. ಹಾಂ, ಓಕೆ, പോയാ? ಕೊಡೆಂದುకు ಬೇನಾ ಬೀಚ್ ಬಂಡಿ ಕೊಡ ಬೇಂಡಡಿ ಗಾಡ್ಲು ಮುಂಬು ಕೊಡೆಂದುಕು. ಫೈನಲಿ ಸ್ಕೂಲ್ಗಂದು ರೀಚ್ ಆದೆ ನಾನು. ಗಾಡಿ ಹೋಗ್ತದೆ.
ಪೊಯ್ ಬೇ ಪೊಯ್, ಮಳೆ ಬಂತದ ನೋಕು. ಫುಲ್ಲು ಮೊಗಲಿಟ್ಟುಂಡು. ಚೋಡು ನೋಕ್ಲು ಮಕ್ಕ ಫುಲ್ಲು ಬಚ್ಚುಂಡು. ಅದಕ್ಕೆ ಚಂದ. ಒಂದು ಕಾಂಡು ಮೂನೆ. ಮಳೆ ಬಂಡಿಪ್ಪ ನಂಗೆ ಚಂಡಿ ಅವಡ ಇದನ್ನ ತೂಕ ದಿನ ಹತ್ರ ಒಂದು ಇಲ್ಲ ಚೋಟಂಡ ಒಂದು ಮೊಬೈಲ್ ಇಟ್ಟರು ನೋಡ್ಕೊಡು. ಮಳೆ ಮಳೆ ಇಪ್ಪ ಬಂದು ಇದಿರ್ದು. ಕೊಡೋರ ತೊಡಂಡ. ಎಂದ್ರದು ದರಿ ಮೆಲ್ಲ ರಬ್ಬೆ. ಪೋ ಪೋ ಪೋ, ಗಾಡಿ ಬನ್ನಿ, ಮಳೆ ಬಂತಿಪ್ಪ. ಮಳೆ ಬರುತ್ತೆ ಅಂತ ಹೇಳಿಬಿಟ್ಟು ಬೇಗ ಪಾರ್ಸಲ್ ತಗೊಂಬಂದೆ. ನನಗೆ ಪಲಾವ್ ತುಂಬ ಇಷ್ಟ, ಅದಕ್ಕೆ ಒಂದು ಪಾರ್ಸಲ್ ಪಲಾವ್ ತಂದಿದ್ದೀನಿ. ಓಪನ್ ಅಕ್ಕ ನೋಡಿ, ಪಲಾವ್ ಪಾರ್ಸಲ್ ಬಂದು. ಕರಿ ఎందుకు ಅದಕ್ಕೆ ಸೀರತ್ಗಾನೆ ಕರಿ ಇಡ್ಡಾರ ಬುಂತ. ಇವತ್ತು ಬಿಸಿನೀರಿಗೆ ಒಂದು ಬೆಂಕಿ ಹಾಕಿದ್ದೀನಿ ನೋಡಿ, ಭಾರಿ ಮೆಲ್ಲ ಉರಿಯೋದು. ನೀಂದ್ರ ಕಡೀರಿ.
ಹ್ಞೂ, ಬೇಯಿಸಿದೀನಿ. ಅಲ್ಲ, ಗಾಡಿ ಅಡ್ಡ ಬಂದು ಮೆಲ್ಲ ಬರ್ತಾವಲ್ಲಿ ಹೋಯಾ. ಹಾಂ, ಪಲ್ಲು ಹೋಯ್ತು ಕಾಂಡಿ ಹೋಯ್. ಏನು ಗೊತ್ತಾ ಗೈಸ್, ಮನೆಯಲ್ಲಿ ಒಂದು ಗಂಡು ಮಕ್ಕಳು ಏನಾದರೂ ಇದ್ದರೆ ಎಷ್ಟು ಈಸಿ ಆಗ್ತದೆ ಅಂದರೆ, ನಾವು ಒಂದು ಹೆಣ್ಮಕ್ಳಾಗಿ ಈಗ ಪ್ರತಿಯೊಂದಕ್ಕೂ ನಾವೇ ಓಡಾಡಬೇಕು. ನನಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂದರೆ, ಎಲ್ಲದಕ್ಕೂ ನಾವೇ ಓಡಾಡಬೇಕಲ್ಲ. ಗಂಡು ಮಕ್ಕಳ ಥರ ಆಗಿದೆ ನನ್ನ ಲೈಫು. ಪ್ರತಿಯೊಂದಕ್ಕೂ ನಾನೇ ಓಡಾಡಬೇಕು. ಈಗ ಟೈಲರ್ ಹತ್ರ ಹೋಗೋಕ್ಕೆ ರೆಡಿ ಆಗ್ತಾ ಇರೋದು ನಾನೊಂದು ಸ್ಟಿಚ್, ಮಗಳ ಯೂನಿಫಾರ್ಮ್ ಒಂದಿದೆ, ಅದನ್ನು ಸ್ಟಿಚ್ ಮಾಡಿಸೋಕ್ಕೆ ಮತ್ತು ಸ್ವಲ್ಪ ಫಿಟ್ಟಿಂಗ್ಸ್ ಎಲ್ಲ ಮಾಡೋಕ್ಕೆ ಇದೆ ಡ್ರೆಸ್ಸು. ಆದರೆ ಹಬ್ಬದ ಡ್ರೆಸ್ ಇಲ್ಲ ಈ ವರ್ಷ. ನೋಡಿ, ಇಷ್ಟಿದೆ ಲಗೇಜ್, ಜೊತೆಗೆ ಇದೊಂದು. ಹಾಗೆ ಹೋಗ್ಬಿಟ್ಟು ಬರ್ತೀನಿ ಇವಾಗ. ಬಿಡಬೇಡಿ. ಇವತ್ತು ಬೆಳಿಗ್ಗೆಯಿಂದ ನಾನು ಎಷ್ಟು ಸಾರಿ ಆ ಕಡೆ ಈ ಕಡೆ ಓಡಾಡಿದೆ ಅಂದರೆ, ಜನ ಅಂದ್ಕೊಳ್ಬೇಕು, ಏನು ಇವಳಿಗೆ ಮಾಡೋಕ್ಕೆ ಏನೋ ಬೇರೆ ಕೆಲಸ ಇಲ್ವಾ ಅಂತ. ಆದರೆ ನಮ್ಮ ಕೆಲಸನ ನಾವು ಮಾಡದೆ ಇನ್ಯಾರು ಮಾಡ್ತಾರೆ ಹೇಳಿ? ಓಡಾಡಬೇಕಾಗುತ್ತೆ ಕೆಲವೊಂದು ಸಾರಿ. ಒಯ್.
ಇತ್ತರ ಉಂಡ? ನನಗೆ ಯೂನಿಫಾರ್ಮ್ ಉಂಟಾ?
ಬಾಂಗಾಯ ಉಂಟು.
ನನ್ನ ಯೂನಿಫಾರ್ಮ್ ಉಂಟಮ್ಮ?
ಮೆಲ್ಲ ಜಾಗ್ರತೆ ಪೋ. ಹ್ಞೂ, ಪೊಯ್ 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 ಪೊಯ್, ಬೇಗ. ಮೂಡೆಲ್ಲ ಪರ್ತು.
ಬೆಲ್ಲಕ್ರಿ. ಗೈಸ್, 2 ಗಂಟೆ ಆಯ್ತು ಹೋಗ್ಬಿಟ್ಟು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. ಕತ್ಲೆ ಆಗಿಬಿಟ್ಟಿದೆ. ಇಬ್ಬರು ಮಕ್ಕಳು ಇದ್ದಾರೆ. ಹಾಗೆ ಗ್ರೋಸರಿ ಶಾಪ್ಗೆ ಹೋಗಬೇಕು. ಅಲ್ಲೆಲ್ಲ ಅಲ್ಲಿ ಕೂಡ ನನ್ನ ಗ್ರೋಸರಿ ಐಟಮ್ ಎಲ್ಲ ಬಾಕಿ ಆಗಿಬಿಟ್ಟಿದೆ. ಇನ್ನು ಅದನ್ನು ತಗೊಂಡು ಹೋಗಬೇಕು. ಏನೋ ಚಿಮ್ಮ ಇಡ್ರಿ, ನಲ್ಲ ಇತ್ತು. ಜೋಯಿಂಡು ಜೋಯಿಂಡು. ಪೊಯ್ ಪೊಯ್, ಇಂಜ ಬತ್ತರು, ಅಂಜ ಬತ್ತರು ಅದ. ಮೆಲ್ಲೆ ಮೆಲ್ಲೆ ಮೆಲ್ಲೆ. ಪೊಯ್ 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 ಪೊಯ್, ಮೆಲ್ಲೆ ಮೆಲ್ಲೆ, ಕಾಲೇಡಿ ನೋಕಿಯಲ್ಲವರು. ಪೊಯ್ ಪೊಯ್, ಮೆಲ್ಲೆ ಮೆಲ್ಲೆ, ನೋಕೆಲು ನೋಕೆಲು. ಗಾಡಿ ಉಂಡು. ಸರಿ, ಚೇರ್ ಚೇರ್ ಸೈಡ್ಲೆ ಬರು. ಓಕೆ ಗೈಸ್, ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ನಾನು. ಏನು ಗೊತ್ತಾ, ಗ್ರೋಸರಿ ಎಲ್ಲ ಆಟೋದಲ್ಲಿ ಕಳಿಸ್ಬಿಟ್ಟಿದ್ದಾರೆ. ಹಾಗೆ ನಾನು ಸುಮ್ಮನೆ ನಮ್ಮ ಹೋಮ್ ಟೌನ್ಗೆ ಬಂದುಬಿಟ್ಟಿರೋದು. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.